ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಎರಡು ಸಾವಿರದ ಇಪ್ಪತ್ತೈದು ವರ್ಷವನ್ನು ನಾವು ಕಳೆದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕಾಲಿಟ್ಟಿದ್ದೇವೆ. ಈ ಶುಭ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಜೈ ಭೀಮ್ ವಂದನೆಗಳನ್ನು ಹೇಳ್ತಾ, ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ತಮಗೆಲ್ಲ ತಿಳಿದಿದೆ. ಹದಿನೆಂಟುನೂರ ಹದಿನೆಂಟರಲ್ಲಿ ಮಹಾರಾಷ್ಟ್ರದ ಪುಣೆಯಲ್ಲಿ ಶಿರೂರು ತಾಲೂಕಿನ ಕೋರೆಗಾಂವ್ ಅಂತಕ್ಕಂಥ ಭೀಮಾ ತೀರದಲ್ಲಿ ಹದಿನೆಂಟುನೂರ ಹದಿನೆಂಟರಲ್ಲಿ ಮಹಾರ್ ಸೈನ್ಯಕ್ಕೂ ಮತ್ತು ಪೇಶ್ವೆಗಳ ಸೈನ್ಯಕ್ಕೂ ಘನಘೋರವಾಗಿರ್ತಕ್ಕಂಥ ಯುದ್ಧ ನಡೆದು ಇಪ್ಪತ್ತೆಂಟು ಸಾವಿರ ಸೈನಿಕರಿರ್ತಕ್ಕಂಥ ಪೇಶ್ವೆಗಳ ಸೈನ್ಯವನ್ನ ಕೇವಲ ಐದುನೂರು ಸಂಖ್ಯೆಯಲ್ಲಿರ್ತಕ್ಕಂಥ ಮಹಾರ್ ಸೈನಿಕರು ತಮ್ಮ ಧೀರೋದಾತ್ತವಾಗಿರ್ತಕ್ಕಂಥ ಹೋರಾಟದಿಂದ ಗೆದ್ದು ಹುತಾತ್ಮರಾಗಿರ್ತಕ್ಕಂಥ ಒಂದು, ಅದರಲ್ಲಿ ಇಪ್ಪತ್ತೆರಡು ಸೈನಿಕರು ಹುತಾತ್ಮರಾಗ್ತಾರೆ. ಆ ಹುತಾತ್ಮರಾಗಿರ್ತಕ್ಕಂಥ ಮಹಾರ್ ಯೋಧರು ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳನ್ನ ಸೋಲಿಸುವುದರ ಮೂಲಕ ದಲಿತರ ಸ್ವಾಭಿಮಾನವನ್ನ, ದಲಿತರ ಕೆಚ್ಚನ್ನ, ಕಿಚ್ಚನ್ನ ಹೊತ್ತಿರ್ತಕ್ಕಂಥ ಯುದ್ಧ ಅಂತಂದ್ರೆ ಅದು ಭೀಮಾ ಕೋರೆಗಾಂವ್ ಯುದ್ಧ. ಅದಕ್ಕೆ ನಾವು ಹೇಳ್ಬೋದು, ಜನವರಿ ಒಂದು ಅಂದ್ರೆ ಇದು ದಲಿತರ ದಿನ ಅಂತ. ಇದು ಒಂದು ದಲಿತರ ದಿನ ಇದು. ಯಾಕೆ ಅಂದ್ರೆ ಅದು ಒಂದು ದಲಿತರ ಸ್ವಾಭಿಮಾನಕ್ಕಾಗಿ ನಡೆದಿರ್ತಕ್ಕಂಥ ಯುದ್ಧ ಕೋರೆಗಾಂವ್ ಯುದ್ಧ. ಹತ್ತೊಂಬತ್ತು ನೂರ ಇಪ್ಪತ್ತೇಳರಿಂದ ಜನವರಿ ಒಂದನೇ ತಾರೀಕು ನಮ್ಮೆಲ್ಲರ ಆತ್ಮಸಾಕ್ಷಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಅವತ್ತ ಜನವರಿ ಒಂದನೇ ತಾರೀಕು ಕುಟುಂಬ ಸಮೇತರಾಗಿ ಕೋರೆಗಾಂವ್ಗೆ ಹೋಗಿ ಅಲ್ಲೇನು ಜಲಸ್ತಂಭ ಅಂತಕ್ಕಂಥ ಸ್ಮಾರಕ ಇದೆ, ಆ ಸ್ತಂಭಕ್ಕೆ ಹೋಗಿ ಹುತಾತ್ಮರಾಗಿರ್ತಕ್ಕಂಥ ಈ ವೀರ ಯೋಧರ, ಮಹಾರ್ ಯೋಧರ ಒಂದು ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚಾಚೂ ತಪ್ಪದೆ ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಆವಾಗಿಂದ ಇಡೀ ದೇಶದ ದಲಿತರೆಲ್ಲರೂ ಕೂಡ ಆ ಒಂದು ಐತಿಹಾಸಿಕ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಮುಂದುವರಿಸಿಕೊಂಡು ಬಂದಿದ್ದರ ಪ್ರತೀಕವಾಗಿ ಇವತ್ತು ನಾವೆಲ್ಲರೂ ಇಲ್ಲಿ ನಿಂತಿದ್ದೀವಿ ಅಂತಕ್ಕಂಥದ್ದು. ಹಾಗಾಗಿ ಹದಿನೆಂಟುನೂರ ಹದಿನೆಂಟರ ಯುದ್ಧ ಮುಗಿದು ಇವಾಗ ಎರಡು ಎರಡು ನೂರ ಎಂಟು ವರ್ಷ ಆಗಿದೆ. ಎರಡು ನೂರ ಎಂಟು ವರ್ಷ ಆಗಿದೆ. ನಾವು ಎರಡು ನೂರನೇ ವರ್ಷದ ವಿಜಯೋತ್ಸವದಲ್ಲಿ ನಾವೆಲ್ಲ ನಮ್ಮ ವಿದ್ಯಾರ್ಥಿಗಳೊಂದಿಗೆ, ಬುದ್ಧರಕ್ಷಿತ ವಸತಿ ಪ್ರೌಢಶಾಲೆ ಎಲ್ಲ ವಿದ್ಯಾರ್ಥಿಗಳೊಂದಿಗೆ, ಎಲ್ಲ ಸಿಬ್ಬಂದಿಗಳನ್ನು ಕರ್ಕೊಂಡು ಸುಮಾರು ಇನ್ನೂರ ನಲವತ್ತು ವಿದ್ಯಾರ್ಥಿಗಳನ್ನು ತಗೊಂಡು ನಾವು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಕೊರೆಗಾಂವ್ ಭೀಮಾ ತೀರದಲ್ಲಿ ನಾವೆಲ್ಲ ಆ ಒಂದು ಐತಿಹಾಸಿಕ ಸನ್ನಿವೇಶವನ್ನು ನಾವೆಲ್ಲ ಕಣ್ಣಾರೆ ಕಂಡು ಬಂದಿರತಕ್ಕಂಥವ್ರು ಅಂತಕ್ಕಂಥದ್ದು ತುಂಬಾ ಹೆಮ್ಮೆಯಿಂದ ಹೇಳ್ತೇವೆ ನಾವು. ಬುದ್ಧರಕ್ಷಿತ ವಸತಿ ಶಾಲೆ ಮಕ್ಕಳು ಮತ್ತೆ ವಿದ್ಯಾರ್ಥಿಗಳು ಮತ್ತೆ ನಮ್ಮೆಲ್ಲ ಮ್ಯಾನೇಜ್ಮೆಂಟ್ದವರು, ನಮ್ಮ ಜಕ್ಕಪ್ಪನವರು ಸಾಹೇಬರು ನಮ್ಮನ್ನ ವಿಶೇಷವಾಗಿ ಬಸ್ಸುಗಳನ್ನ ಮೂರ್ನಾಲ್ಕು ಬಸ್ಸುಗಳನ್ನ ಮಾಡಿ ಕಳಿಸಿಕೊಟ್ಟಿರ್ತಕ್ಕಂಥದ್ದು ಇವತ್ತು ಕೂಡ ನಾವು ಮೈ ನವಿರೇಳಿಸ್ತಕ್ಕಂಥ ಒಂದು ಘಟನೆ ಅದು ಅಂತಕ್ಕಂಥದ್ದು. ಹಾಗಾಗಿ ಇವತ್ತಿನ ದಿನ ಏನಿದೆ, ಇದೊಂದು ಇಡೀ ಭಾರತ ದೇಶದ ಮೂಲೆ ಮೂಲೆ ಇರತಕ್ಕಂಥ ದಲಿತರ ದಿನ ಅಂತಕ್ಕಂಥ ನಾವೆಲ್ಲ ನೆನೆಸಿಕೊಳ್ಬೇಕಾಗಿರ್ತಕ್ಕಂಥ ನಮ್ಮ ನಮ್ಮ ಒಂದು ಆದ್ಯ ಕರ್ತವ್ಯ ಅಂತ ಮಾತಾ ಹೇಳ್ತಾ, ಸೊ ಇವತ್ತ ಎಲ್ಲರಿಗೂ ಕೂಡ ಈ ಒಂದು ಹೊಸ ವರ್ಷದ ಸುಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಜೈ ಭೀಮ್ ವಂದನೆಗಳನ್ನ ಹೇಳ್ತಾ, ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನ ಒಂದಿಷ್ಟಾದರೂ ನಮ್ಮ ಜೀವನದಲ್ಲಿ ಪಾಲಿಸಿಕೊಳ್ಳುವುದರ ಮೂಲಕ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಸುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧಾರವಾಡಕ್ಕೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಆಗಮಿಸಿ ಒಂದು ಮಹತ್ವವಾದ ಮಚ್ಗಾರ್ ಸೊಸೈಟಿಯನ್ನು ಧಾರವಾಡದಲ್ಲಿ ಉದ್ಘಾಟನೆ ಮಾಡಿ, ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದಂಥ ಅವರು ಇಲ್ಲಿ ಧಾರವಾಡಕ್ಕೆ ಬಂದು ನಮ್ಮ ಬುದ್ಧ ರಕ್ಷಿತ ಶಾಲೆಯಲ್ಲಿ ರಮಾಬಾಯಿ ಅಂಬೇಡ್ಕರ್ ಅವರು ಅವರು ಎಲ್ಲ ವಸತಿ ಇದ್ದು ಹೋದಂಥ ಪವಿತ್ರವಾದ ನಮ್ಮ ಧಾರವಾಡ ಇಲ್ಲಿ ಬಂದು ನಮ್ಮ ಮಕ್ಕಳಿಗೆ ಶಾಲೆ ಅವ್ರಿಗೆ ಆಗಲಿ ಅಂತೇಳಿ ಅವರು ಮೈ ಮೇಲೆ ಇರುವಂಥ ಬಂಗಾರಗಳನ್ನು ಆಭರಣಗಳನ್ನು ಕೊಟ್ಟು ಆ ಒಂದು ಶಾಲೆಯನ್ನು ಆರಂಭ ಮಾಡಿ ಒಳ್ಳೆಯ ಕಾರ್ಯಗಳನ್ನು ಮಾಡಿದಂಥ ಮಹಾನ್ ವೇದಿಗಳು, ಮಹಾನ್ ಮಹಾಂತ ಭಾಳ ದೊಡ್ಡವರು ಅಂಥ ಮಹಾನ್ ವ್ಯಕ್ತಿಗಳನ್ನು ನಾವು ಈ ಸಮಯದಲ್ಲಿ ನಾವು ನೆನೆಸ್ಬೇಕು. ಮತ್ತು ಭೀಮಾ ಕೋರೆಗಾಂವ್ನಲ್ಲಿ ವಿಜಯೋತ್ಸವ ಹೊಂದಿದಂಥ ಏನು ವಿವಿಧ ಯೋಧರು ಏನಿದ್ದಾರೆ ಅವರೆಲ್ಲ ನಮಗೆ ಮಾದರಿಯಾಗಿರುವಂಥ ಒಂದು ಇದನ್ನು. ಮತ್ತು ನಾವು ಬೆನಿಫಿಷರ್ ಆಗಿದ್ದೇವೆ, ಬರೀ ಬೆನಿಫಿಷರ್ ಆಗಿದ್ದೇವೆ. ಆರಾಮ ಮನೆಯಲ್ಲೇ ಅವ್ರದ್ದು ಅಂಬೇಡ್ಕರ್ ಅವ್ರದ್ದು ಬೆನಿಫಿಷರ್ ಆಗಿ ಅವ್ರದ್ದೇನು ಯುಟಿಲೈಸ್ ಮಾಡ್ಕೋಬೇಕಾದ್ರೆ ತಿನ್ನುವಂಥ ಜನರಾಗಿಬಿಟ್ಟಿದ್ದೇವೆ ನಮ್ಮಲ್ಲಿ. ಅದನ್ನು ದಯವಿಟ್ಟು ನಾವು ಹೇಳೋದೇನಂತಂದರೆ, ಭಾಳಷ್ಟು ಜನ ವಿದ್ಯಾವಂತ ಅದ್ರ ಈ ಧಾರವಾಡದಲ್ಲಿ ಇರೋ ಇರೋದ್ರಿಂದ ಅವ್ರಿಗೆ ಹೇಳೋದು ನಾವು ಏನಂದ್ರೆ, ದಯವಿಟ್ಟು ಇಂಥವೆಲ್ಲ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಈ ವಿಜಯೋತ್ಸವ ಯಾಕೆ ಆಚರಣೆ ಮಾಡ್ತಾರಂತ ಪ್ರತಿಯೊಂದು ಸಮಾಜದಾಗ ಎಲ್ಲ ತಿಳಿಸಿ, ಆ ಮಕ್ಕಳಿಗೆ ಜಾಗೃತಿ ಮಾಡಿ, ಮುಂದಿನ ಮಕ್ಕಳನ್ನು ಭವಿಷ್ಯ ರೂಪಿಸಿ ಅವ್ರಿಗೆ ಒಂದು ಒಳ್ಳೆಯ ಮಾರ್ಗವನ್ನು ನಿರೋ ನಿರ್ಧಾರ ಮಾಡಿ ಒಂದು ಭವಿಷ್ಯವನ್ನು ಕೊಡ್ಬೇಕಂತೇಳಿ ಅವರಲ್ಲಿ ನಾ ಈ ಮೂಲಕ ಹೇಳ್ತೇನೆ. ಯಾಕಂದ್ರೆ ಬರೀ ಬರೀ ಬೆನಿಫಿಷಿಯರ್ ಆಗಿ ಅವ್ರ ಬೆನಿಫಿಟ್ ತೊಗೊಳ್ಬೇಡ್ರಿ, ಅವ್ರಿಗೆ ಒಳ್ಳೆ ಒಳ್ಳೆಯದನ್ನು ಕಲಿಸ್ರಿ. ಮತ್ತು ಈಗ ಯಾಕೆ ಇಷ್ಟ ರಾತ್ರಿ ಬಂದ ಇದು ವಿಜಯೋತ್ಸವ ಹಗಲಿನ ಮಾಡ್ಬೋದಾಗಿತ್ತು, ರಾತ್ರಿನ ಯಾಕಂತಂದ್ರೆ ರಾತ್ರಿನ ವಿಜಯೋತ್ಸವ ಆಚರಣೆ ಆಗಿದ್ದು, ಹೀಗಾಗಿ ರಾತ್ರಿನ ಮಾಡ್ತಾಯಿದ್ದು. ರಾತ್ರಿ ಬರಬೇಕು, ಬಂದು ಎಲ್ಲ ಮಕ್ಕಳಿಗೆ ಕರ್ಕೊಂಡು, ನಾ ತಮ್ಮ ಕುಟುಂಬನ ಕರ್ಕೊಂಡು ಮತ್ತು ಎಲ್ಲ ಜನರನ್ನ ಕರ್ಕೊಂಡು ಈ ವಿಜಯೋತ್ಸವ ಯಾಕೆ ಆಚರಣೆ ಮಾಡ್ತಾರೆ, ಎದ್ರ ಸಂಬಂಧ ಆಚರಣೆ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ತಿಳಿಸ್ಬೇಕನ್ನುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಇದರ ಅವೇರ್ನೆಸ್ ಆಗಬೇಕಂತೇಳಿ ಎಲ್ಲರಲ್ಲಿ ನಾನು ಒಂದು ವಂದಿಸುತ್ತಾ, ನಾನು ಧಾರವಾಡದಲ್ಲಿ ಹೆಚ್ಚಿನ ಹೆಚ್ಚು ನಮ್ಮ ಜನರಿಗೆ ಒಗ್ಗಟ್ಟು ಮಾಡುವಂಥ ಕೆಲಸ ನಾವೆಲ್ಲ ಇನ್ನೂ ಮಾಡಬೇಕು. ಅಂಬೇಡ್ಕರ್ ಅವ್ರ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ತಿಳಿಸುವಂಥ ಕಾರ್ಯ ನಡಿಬೇಕು. ಮತ್ತು ಅವರು ಕುಟುಂಬವನ್ನೇ ಸರ್ವಸ್ವವನ್ನು ದಾರಿಗೆಳೆದಿದ್ದಾರೆ ಅಂಬೇಡ್ಕರ್ ಅವರು. ಅವ್ರ ಫ್ಯಾಮಿಲಿಯನ್ನು ದಾರಿಗೆಳೆದಿದ್ದಾರೆ. ನಮ್ಮ ಇಡೀ ಭಾರತ ದೇಶದ ಎಲ್ಲ ಜನರಿಗೆ, ಎಲ್ಲ ಸಮುದಾಯಕ್ಕೆ, ಬರೀ ದಲಿತರಿಗೆ ಅಷ್ಟೇ ಅಲ್ಲ, ಎಲ್ಲ ಸಮುದಾಯಕ್ಕೂ ಅವರು ಮಾದರಿ ಆದಂಥ ಕಾರ್ಯಗಳನ್ನು ಮಾಡಿದ್ದು ಎಲ್ಲರಿಗೂ ಗೊತ್ತಿದೆ. ಹೊರ ರಾಷ್ಟ್ರಗಳು ಅವ್ರನ್ನ ಹಾಡಿ ಹೊಗಳಿ ಅವ್ರದ್ದು ಮ್ಯೂಸಿಯಂನಲ್ಲಿ ದೊಡ್ಡ ದೊಡ್ಡ ಸ್ಮಾರಕಗಳನ್ನು ಮಾಡ್ತಾರೆ. ಇಲ್ಲಿ ಮಾಡುವಂಥ ಮನಸ್ಥಿತಿ ಇಲ್ಲಿ ಇರುವಂಥ ಪಾಲಿಟಿಷಿಯನ್ ಅವ್ರಿಗೆ ಇನ್ನೂ ಬರ್ತಾ ಇಲ್ಲ. ಅದು ಬರಲಿ ಅಂತೇಳಿ ಹೇಳ್ತಾ ನನ್ನ ಎರಡು ಮಾತುಗಳಲ್ಲಿ ವಿರಾಮ ನೀಡ್ತೇನೆ. ಜೈ ಭೀಮ್.
ಸರ್, ತಮ್ಮ ಹೆಸರು?
ಅಶೋಕ್ ಭಂಡಾರಿ, ಧಾರವಾಡ.
ಅವರು ಬ್ರಿಟಿಷರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ ಬ್ರಿಟಿಷ್ ಅಧಿಕಾರಿ ಬಂದು ಕೇಳ್ಕೊಂಡಾಗ ಒಂದು ಮೂರು ತಾಸು ಟೈಮ್ ತೊಗೊಳ್ತಾರೆ ಯಾರು ಮಹಾರ್ ಸೋಲ್ಜರ್ಸ್. ತಗೊಂಡು ಹೋಗಿ ನಾವು ಬ್ರಿಟಿಷಿಗೆ ಜಾಯ್ನ್ ಆಗೋಕ್ಕಿಂತ ಮುಂಚೆ, ಹೆಲ್ಪ್ ಮಾಡೋಕ್ಕಿಂತ ಮುಂಚೆ ನಮ್ಮ ಸ್ಥಳೀಯ ರಾಜ್ಯ ಸೆಕೆಂಡ್ ಬಾಜಿರಾವ್ ಪೇಶ್ವೆ ಮರಾಠ ರಾಜ್ಯ, ನಾವು ಅವರಿಗೆ ಅನ್ಯಾಯ ಮಾಡೋದು ಬೇಡ, ನಾವು ಬೇಸಿಕ್ಲಿ ಅವರಿಗೆ ಸಪೋರ್ಟ್ ಮಾಡಬೇಕು ನಮ್ಮ ಮಾನವೀಯತೆಯಿಂದ, ನೀತಿಯಿಂದ, ಎಲ್ಲ ದೃಷ್ಟಿಯಿಂದ. ಆದರೆ ಬ್ರಿಟಿಷಿಗೆ ತಪ್ಪು ಮಾಡೋ ಸಪೋರ್ಟ್ ಮಾಡೋದು ಎಲ್ಲೋ ತಪ್ಪು ಆಗತ್ತೆ ಅಂತ ತಿಳ್ಕೊಂಡು ಅವರು ಮೂರು ತಾಸು ಟೈಮ್ ತೊಗೊಂಡು ಪರ್ಮಿಷನ್ ಕೇಳಕ್ಕೆ ಹೋಗ್ತಾರೆ. ಅಲ್ಲಿ ಒಳಗೆ ಹೋದ ತಕ್ಷಣ ಬಾಜಿರಾವ್ ಪೇಶ್ವೆ ನಿಮ್ಮನ್ನು ಒಳಗೆ ಬಿಟ್ಟವ್ರು ಯಾರು ಅಯೋಗ್ಯರು ಅಂತೇಳಿ ಅವ್ರಿಗೆ ಯದ್ವಾ ತದ್ವಾ ಮಾತಾಡಿ, ನೀವು ಒಳಗೆ ಬರಕ್ಕೆ ನಾಲಾಯಕರಿದ್ದೀರಿ, ನೀವು ಅಸ್ಪೃಶ್ಯದಿರಿ, ನಿಮ್ಮನ್ನ ಒಳಗೆ ಬಿಟ್ಟವ್ರಿಗೆ ಶಿಕ್ಷೆ ಕೊಡ್ಬೇಕಂತೇಳಿ ಏನು ಭಾಳ ಉಗ್ರವಾಗಿ ಬೈದರು. ಅದನ್ನ ಒಂದು ಗಂಭೀರವಾಗಿ ಪರಿಗತಕ್ಕಂಥ ಮಹಾರ್ ಸೋಲ್ಜರ್ಸು ಸ್ವಾಭಿಮಾನದ ಕಿಚ್ಚು, ಅಭಿಮಾನದ ಕಿಚ್ಚು.
ಮತ್ತು ಆ ಜಾತಿಯನ್ನು ಎತ್ತಿ ಬೈದಂಥ ಆ ರೋಷ ವೇಷವನ್ನ ವೇಷವನ್ನಾಗಿ ತೀರ್ಸ್ಕೋಬೇಕಂತೇಳಿ ಹಠ ಮಾಡಿಬಿಟ್ಟು ಸಡನ್ ಆಗಿ ಅಲ್ಲಿಂದ ಬಂದು ಆ ಬ್ರಿಟಿಷ್ ಕ್ಯಾಪ್ಟನ್ ಟಂಡನ್ ಹೇಳ್ತಾರೆ, ನಾವು ನಿಮಗೆ ಸಪೋರ್ಟ್ ಕೊಡ್ತೀವಿ, ನೀವು ಯುದ್ಧ ಸಾರ್ಬೋದು ಅಂತ. ಯಾಕೆಂದ್ರೆ ಅದೇ ಒಂದು ರೋಷದೊಳಗೆ ಬಂದವರು ಸುಮಾರು ಇಪ್ಪತ್ತು ಎಲ್ಲಿಂದ ಶಿರೂರದಿಂದ ಆ ಕೋರೆಗಾಂವದವರೆಗೆ ಇಪ್ಪತ್ತು ಕಿಲೋಮೀಟರ್ ನಡ್ಕೋತ ಬಂದು ದನುವಾಗಿದ್ದರೂ ಕೂಡ ಆ ಅವಮಾನ ಮಾಡಿದ ಕಿಚ್ಚು, ಸ್ವಾಭಿಮಾನ ಮತ್ತು ಮಹಾರರ ಶೌರ್ಯ ಮತ್ತು ಸಾಹಸ ತೋರಿಸಬೇಕು, ಆ ಗುಲಾಮ್ಗಿರಿಗೆ ಮುಕ್ತಿ ಕೊಡಬೇಕು, ಸ್ವಾಭಿಮಾನವನ್ನು ಎತ್ತಿ ತೋರಿಸ್ಬೇಕಂತ ಹೇಳುವಂಥ ರೋಷದಿಂದ ಬಾಬಾ ವೇಷದಿಂದ ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗಿನ ಎಂಟು ಗಂಟೆವರೆಗೂ ನಿರಂತರವಾಗಿ ಯುದ್ಧ ಮಾಡೋದ್ರ ಮೂಲಕ ಅಲ್ಲಿ ಐದುನೂರು ಇಪ್ಪತ್ತೈದು ಸಾವಿರ ಸೈನಿಕರ ನಿರ್ನಾಮ ಮಾಡೋದ್ರ ಮೂಲಕ ವಿಜಯ ಪತಾಕೆಯನ್ನು ಹಾರಿಸಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಮಹಾರ್ ಸೋಲ್ಜರ್ಸ್ ಶೌರ್ಯ ಶೌರ್ಯ ಸಾಹಸದ ಕಥೆಯನ್ನ ಬ್ರಿಟಿಷ್ ಅಧಿಕಾರಿಗಳು ಇತಿಹಾಸದಲ್ಲಿ ದಾಖಲೆ ಮಾಡಿದ್ರಿಂದ ಅದು ಬಾಬಾ ಸಾಹೇಬ್ ಪ್ರಜ್ಞೆ ಜಾಗೃತ ಆಯಿತು. ಅವಾಗ ತೀರ್ಮಾನ ಮಾಡಿದ್ರು ಅವರು, ನಾನು ನನಗಿಂತ ಮುಂಚೆ ಒಂದು ನೂರು ವರ್ಷ ಹಿಂದ್ಗಡೆ ನಮ್ಮ ಮಹಾರ್ ಸೋಲ್ಜರ್ಸು ಸ್ವಾಭಿಮಾನದ ಸಂಕೇತ, ಗೌರವದ ಸಂಕೇತ, ಈ ಜಾತಿ ಬಂದ ಹೊರಗೆ ಬರ್ಬೇಕಂತಕ್ಕಂಥ ಕಿಚ್ಚಿನಿಂದ ಹೋರಾಟ ಮಾಡಿ ವಿಜಯೋತ್ಸವ ತಂದು ಕೊಡೋದ್ರ ಮೂಲಕ, ಸ್ವಾಭಿಮಾನ ತಂದ ಮೂಲಕ ನಿಜವಾದ ಸ್ವತಂತ್ರವನ್ನು ತಂದು ಕೊಟ್ಟಿದ್ದಾರೆ. ಇದನ್ನ ನಾನು ಜನಸಾಮಾನ್ಯರಿಗೆ ಮುಂದಿನ ಭಾವಿ ಪೀಳಿಗೆಗೆ ಪರಿಣಾಮ ತಿಳಿಸ್ಕೊಡ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಅವ್ರು Baba Saheb Ambedkar all over India ಯಾವುದೇ ಭಾಗದಾಗಿರಲಿ ಪ್ರತಿ ವರ್ಷ ತಪ್ಪದೆ ಜನವರಿ ಒಂದು ಸಾಯ ಬೆಳಗ್ಗೆ ಐದು ಗಂಟೆಗಂದ್ರೆ ಅಲ್ಲಿ ಹಾಜರಾಗಿ ಆರು ಗಂಟೆಗೆ ತಮ್ಮ ಅನುಯಾಯಿಗಳೊಂದಿಗೆ ಆ ವೀರ ಯೋಧರ ಆ ಸ್ಮಾರಕಕ್ಕೆ ನಮನ ಸಲ್ಲಿಸೋದ್ರ ಮೂಲಕ, ಒಂದು ಪುಷ್ಪಾರ್ಚನೆ ಮಾಡೋದ್ರ ಮೂಲಕ, ಗೌರವ ಸಲ್ಲಿಸೋದ್ರ ಮೂಲಕ, ಅವರ ಶೌರ್ಯ ಸಾಹಸವನ್ನು ಸ್ಮರಣೆ ಮಾಡೋದ್ರ ಮೂಲಕ, ಅಲ್ಲಿ ಇರ್ತಕ್ಕಂಥ ಜನರಿಗೆ ಅದ ಇತಿಹಾಸವನ್ನು ತಿಳಿಸೋದ್ರ ಮೂಲಕ ಮತ್ತು ಇದನ್ನ ಯಾಕೆ ಯುದ್ಧ ಮಾಡಿದರು, ಇದ್ರ ಹಿನ್ನೆಲೆ ಏನು, ಸೆಕೆಂಡ್ ರಾವ್ ಬಾಜಿರಾವ್ ಪೇಶ್ವೆ ಜಾತಿ ವ್ಯವಸ್ಥೆನ ಹೆಂಗೆ ಹುಟ್ಟಾಕಿದ್ರು, ಅದು ನಮ್ಮ ಜನರಿಗೆ ಏನು ತೊಂದರೆ ಆಗ್ತಿತ್ತು, ಇದೆಲ್ಲವನ್ನು ಸಮಗ್ರವಾಗಿ ಪರಿಕಲ್ಪನೆ ಕಟ್ಟಿಕೊಡೋದ್ರ ಮೂಲಕ ಕೋರೆಗಾಂವ್ ವಿಜಯೋತ್ಸವ ಅದು ಸಾಧಾರಣ ಹೋರಾಟ ಅಲ್ಲ, ಅದೊಂದು ಐತಿಹಾಸಿಕ ಹೋರಾಟ, ಸ್ವಾಭಿಮಾನದ ಹೋರಾಟ, ಸ್ವತಂತ್ರದ ಹೋರಾಟ ಮತ್ತು ಆ ಮಹಾರಾಷ್ಟ್ರ ನೆಲದ ಮೂಲ ನಿವಾಸಿಗಳ ವಿಜಯೋತ್ಸವವನ್ನು ನಾವು ಆಚರಣೆ ಮಾಡಬೇಕಂತ ಏನು ಸಂಪ್ರದಾಯ ಹುಟ್ಟಾಕಿದ್ರಲ್ಲ, ಸುಮಾರು ಇವತ್ತಿಗೆ ಎರಡು ಸಾವಿರ ಎರಡು ನೂರ ಎಂಟನೇ ವರ್ಷ ಇವತ್ತು ನಾವು ಆಚರಣೆ ಮಾಡೋದು. ಸೊ ಎರಡು ನೂರ ಎಂಟು ವರ್ಷದಿಂದ ನಿರಂತರವಾಗಿ ಆಲ್ ಓವರ್ ಇಂಡಿಯಾ ಎಲ್ಲ ಬಾಬಾ ಸಾಹೇಬ್ ಅನುಯಾಯಿಗಳು ಈ ಕೋರೆಗಾಂವ್ ಮಹಾರ್ ಯೋಧರ ವಿಜಯೋತ್ಸವವನ್ನು ಸ್ಮರಿಸಿಕೊಳ್ಳೋದು, ನಮ್ಮ ಜನಾಂಗದ ಇತಿಹಾಸವನ್ನು ಜನರಿಗೆ ತಿಳಿಸೋದು, ಮುಂದೆ ಬರ್ತಕ್ಕಂಥ ಭಾವಿ ಪೀಳಿಗೆಗೆ ನಾವು ನಿಜವಾಗಿ in the real sense we are not belongs to untouchable community. ಅದು ಅನ್ಟಚಬಲ್ ಕಮ್ಯುನಿಟಿ ಅದು ಭಾಳ ಅದನ್ನು ರಾಂಗ್ ಇಂಟರ್ಪ್ರಿಟೇಷನ್ ಮಾಡಿದ್ರಿಂದ, ಅದಕ್ಕೊಂದು ಏನು ಸೋಷಿಯಲ್ ಸ್ಟಿಗ್ಮಾ ಕೊಡೋದ್ರಿಂದ, ಅದೊಂದು ಡೆರೋಗೇಟರಿ ಸ್ಟೇಟಸ್ ಕೊಡೋದ್ರಿಂದ ಅದು ಇವತ್ತು ಸಾಮಾಜಿಕ ಸ್ಥಾನಮಾನದಲ್ಲಿ ಭಾಳ ಅಸಹ್ಯಕರವಾಗಿ ಚಿತ್ರಣ ಮಾಡಿ ಬಿತ್ತಿ ಅದನ್ನು ಆವಾಗ ಆವಾಗ ಸಂದರ್ಭ ಸಿಕ್ಕಾಗ ಮಾತ್ರ ಅನುಸರಿಸೋದ್ರ ಮೂಲಕ ಅವಮಾನಿಸ್ತಿದ್ದಾರೆ. ನಾವು ಯಾರು ಅವಮಾನಕ್ಕೆ ತಲೆ ಕೊಡಬಾರ್ದು. ಅದು ಟೋಟಲಿ ರಾಂಗ್ ಇಂಟರ್ಪ್ರಿಟೇಷನ್. ನಮಗೇನು ಕರಿತಾರಲ್ಲ, ಮಹಾರಾಷ್ಟ್ರದೊಳಗೆ ನಮಗೆ ಮಹಾರ ಅಂತ ಕರೀತಾರ, ಕನ್ನಡದಾಗ ನಮಗೆ ಹೊಲೆಯರು ಅಂತ ಕರೀತಾರೆ. ಕನ್ನಡದಾಗ ಹೊಲೆಯರು, ಮಹಾರಾಷ್ಟ್ರದಲ್ಲಿ ಮರಾಠಿ ಭಾಷೆಯಲ್ಲಿ ಮಹಾರರು. ಆದ್ರೆ ಕನ್ನಡದಲ್ಲಿ ಏನಂತ ಅಪಪ್ರಭ್ರಂಶ ಹೇಳ್ತಿದ್ರೆ ಅದು ಹೊಲೆಯರು ಅಲ್ಲ, ಹೊಲದ ಒಡೆಯರು. ಇದನ್ನು ನಾನು ಹೇಳ್ತಾ ಇಲ್ಲ. ಹದಿನೇಳನೇ ಶತಮಾನದೊಳಗೆ the superintendent of Archaeological Survey of India E L Rice, B L Rice ಮತ್ತು ಕನಿಂಗ್ಹಮ್, ಈ ಮೂರು ಜನ ಹಿಸ್ಟೋರಿಯನ್ಸ್ ಆವಾಗಿನ ಕಾಲದೊಳಗ ಇಡೀ ದೇಶದಂಥ ಇತಿಹಾಸವನ್ನು ಕೆದಕಿ ಹೆಕ್ಕಿ ತೆಗೆದು ಇತಿಹಾಸ ನಿರ್ಮಾಣ ಮಾಡಿದ್ದು. ಅಲ್ಲಿ ಅವ್ರು ಹೇಳ್ತಾರೆ, ಈ ದೇಶದ ನೆಲದ ಮೂಲ ನಿವಾಸಿಗಳು, ಈ ಭೂಮಿ ಮಾಲಕರು, ಈ ದೇಶದ ಮಾಲಕರು ಅವರೇ ಮಹಾರರು, ಅದು ಕನ್ನಡದಾಗ ಹೊಲದ ಒಡೆಯರು ಅಂತೇಳಿ ಅವ್ರು ರೆಕಾರ್ಡ್ ಮಾಡಿದಾರ. ಆವಾಗ ನಮಗೆ ಸುಭಾಷ್ ಬರ್ನಿ ಅವರು ಒಂದು ಬೆರಕೆ ದೊಡ್ಡವರು ಯಾವಾಗ ಒಂದು ಡಾಕ್ಟರ್ ಆಫ್ ಲಿಟ್ರೇಚರ್ ಥಿಸಿಸ್ ಅನ್ನ ಹಂಪಿ ಯೂನಿವರ್ಸಿಟಿಗೆ ಸಬ್ಮಿಟ್ ಮಾಡಿಲ್ಲ, ಅಲ್ಲೆಲ್ಲ ವಿ- ವಿಶೇಷವಾಗಿ ಅದನ್ನೆಲ್ಲ ವಿವರಣೆ ಮಾಡಿದ್ರಿಂದ ನಮ್ಗೆ ನಿಜವಾದ ಅರ್ಥ ಗೊತ್ತಾಯ್ತು. ಅದಕ್ಕೆ ನಾವು ಎಲ್ಲರೂ ಅಭಿಮಾನದಿಂದ ನಾವು ಏನು ಹೇಳ್ಬೇಕು, ನಾವು ಹೊಲದ ಒಡೆಯರು, ನಾವು ಈ ದೇಶದ ಮಹಾರರು, ನಾವೇ ದೇಶದ ನೆಲದ ಮೂಲ ಮಾಲೀಕರು, ನಾವೇ ದೇಶವನ್ನು ಉತ್ತಿ ಬಿತ್ತಿ ಬೆಳೆದು ಎಲ್ಲರಿಗೂ ಸಂಪತ್ತು ಭರಿತವಾದ ಫಸಲನ್ನು ಕೊಡೋದ್ರ ಮೂಲಕ, ಈ ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡೋದ್ರ ಮೂಲಕ, ನಮ್ಮನ್ನು ನಾವು ಗೌರವಿಸೋ ಮೂಲಕ ವ್ಯವಸ್ಥಿತವಾದ ದೇಶವನ್ನು ಕಟ್ಟಿ ಆಡಿದ ಭವ್ಯ ಜನಾಂಗ ನಾಗಾ ಜನಾಂಗ, ಭವ್ಯ ಜನಾಂಗ, ಮಹಾರ್ ಜನಾಂಗ ಅಂತಕ್ಕಂಥದ್ದನ್ನ ಇತಿಹಾಸವನ್ನು ನಾವೆಲ್ಲ ಜನರು ಇದನ್ನ ಬಹಳ ಪ್ರತಿ ವರ್ಷ ಡಿಸೆಂಬರ್ ಮೂವತ್ತೊಂದು ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗಿನ ಒಂದರವರೆಗೆ, ಜನವರಿ ಒಂದರವರೆಗೆ ಹನ್ನೆರಡು ಗಂಟೆವರೆಗೆ ಅದನ್ನು ಸ್ಮರಣೆ ಮಾಡೋದ್ರ ಮೂಲಕ, ಇದು ಮೆಲುಕು ಹಾಕೋದ್ರ ಮೂಲಕ, ಈ ಭಾವಿ ಜನಾಂಗ ತಿಳಿಸ್ಕೊಡೋದ್ರ ಮೂಲಕ ಕಳೆದು ಹೋದ ನಮ್ಮ ಗತವೈಭವ ಇತಿಹಾಸವನ್ನ ನಾವು ನೆನಪಿಸ್ಕೊಡ್ಬೇಕು, ಕಟ್ಟಿಕೊಡ್ಬೇಕು, ಅದು ನಿಜವಾದ ಅರ್ಥವನ್ನ ತಿಳಿಸಿ ಹೇಳ್ಬೇಕು. ನಮ್ಮಲ್ಲಿ ಅದು ಹೋಗ್ಬೇಕು. ಏನು ಆ ಮಾನಸಿಕ ಗುಲಾಮಗಿರಿ, ನಾವು ಹೊಲೆಯರಿಂದ ನಮಗೆ ಅವಮಾನ ಆಗ್ತದೆ. ನಾವು ನಾವು ಹೊಲೆಯರಂದ್ರೆ ಅದು ಡೆರೋಗೇಟರಿ ಲ್ಯಾಂಗ್ವೇಜ್ ಅಲ್ಲ, ಮೋಸ್ಟ್ ಡಿಗ್ನಿಫೈಡ್ ಲ್ಯಾಂಗ್ವೇಜ್. ಹೊಲ ಅಂದ್ರೆ ಲ್ಯಾಂಡ್, ಮಾಲಕರಂದ್ರೆ owner. Who is the people of owner of this land, ಅದು ರಿಯಲ್ ಮೀನಿಂಗ್ ಅದಿನ ಕನ್ನಡ. ಬಟ್ ಇವರು ಅದನ್ನು ತಿರುಚಿ ಅಪಭ್ರಂಶ ಮಾಡಿ ಇ I C ನಮ್ಗೆ ಅಸಹ್ಯ ಮಾಡ್ಲಿಕ್ಕತ್ತಾರ.
ಒಂದೇ ನಿಮಿಷ ಸರ.
ನಾವು ಅದು ಎಲ್ಲರಿಗೂ ಸರ್ವೈಸ್ ಹೇಳ್ಬೇಕು, ಮಕ್ಕಳ ನಾವು ಹೊಲೆಯರು ಅಲ್ಲ, ಹೊಲದ ಒಡೆಯರು. ನಿಮಗ ನೀವು ಅಸಹ್ಯವಾಗಿ ಬುದ್ಧಿಪೂರ್ವಕವಾಗಿ ನಮ್ಮನ್ನು ತಿರುಚಿ ಅವಮಾನ ಮಾಡಕತ್ತೀರಿ. ಸರಿಯಾಗಿ ತಿಳ್ಕೊಂಡು ಸರಿ, ಇಲ್ಲದೆ ಹೋದ್ರ ಕಾಲ ಬಂದಾಗ ನಾವು ನಿಮಗೆ ಪಾಠ ಕಲಿಸ್ಬೇಕಾಗ್ತದ. ಇನ್ನು ಮುಂದೆ ಬರ್ತಕ್ಕಂಥ ನಮ್ಮ ಹುಡುಗರಿಗೆ ಆ ಪ್ರಜ್ಞೆ ಇಲ್ಲ. ಅವರು ನೇರವಾಗಿ ಅವಕಾಶ ಸಿಕ್ಕಾಗ ಅದನ್ನ ಪ್ರೊಟೆಸ್ಟ್ ಮಾಡ್ತಾರ, ತಿರಸ್ಕಾರ ಮಾಡ್ತಾರ, ತಿರುಗಿ ಏಟು ಕೊಡ್ತಾರೆ. ಅದಕ್ಕೆ ನೀವು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನನ್ನ ತಮ್ಮನ ಮಗಳು, ನಾನು ಹೇಳ್ಬಾರ್ದು ಅದನ್ನ ನಿಮ್ಮ ಸಂದರ್ಭದಿಂದ ಹೇಳಕತ್ತೀನಿ. ನನ್ನ ತಮ್ಮನ ಮಗಳು ಕೊನೆಯವಳು, ಕೇವಲ ಏಳನ್ನು ಎಂಟು ವರ್ಷಕ್ಕಿದ್ರು, ಶಾಲೆಗೆ ಹೋಗ್ತಿದ್ರು. ಅಲ್ಲಿ ಬರುವಾಗ ಒಬ್ರು ಯಾರೋ ಕೇಳಿದ್ರು, ಯಾವ ಹುಡುಗಿ ಇಟ್ಟು ಕೆಂಪತಿ ಎಷ್ಟು ಶಾಲಾಕೈತಿ ಅಂದ ತಕ್ಷಣ ಅವ್ರು ಯಾರೋ ಹೇಳಿದ್ರಂತ, ಅದು ಹೊಲೆಯರ್ ಸುಭಾಷ್ ಮಗಳಲ್ಲ ಅಂತ ಅಂದ್ರಂತ. ಅಲ್ಲಿ ಇಮಿಡಿಯೇಟ್ಲಿ ನನ್ನ ಮಗಳು ಅಂದ ತಿರುಗಿ ಅಂದಂತೆ, ಏಯ್ ಯಾವನೇ ಅಯೋಗ್ಯ ನೀನು, ಅಮ್ಮನಿಗೆ ಸುಭಾಷ್ ಅನ್ನಕ್ಕೆ ಬರಂಗಿಲ್ಲ, ಒಳ್ಳೆ ಸುಭಾಷ್ ಹೆಂಗಂದಿ ಅಂತ ಹೇಳಿ ಜಗಳ ತೆಗೆದ್ರು. ಯಾವಾಗ? ಎಂಟನೇ ವಯಸ್ಸಿನಾಗ. ಅಂದ್ರೆ ಅದು ಕೆಚ್ಚು, ಆ ರಕ್ತ ಅಲ್ಲಿ ಒಳಗಡೆ ಐತೆ, ಅದು ಅದು ರಿಯಾಕ್ಟ್ ಆಗೋ ಸಂದರ್ಭ ಬಂದಾಗ. ಸೊ ಈಗಿನ ಜನ್ರೇಷನ್ ಅಂತೂ ನಮ್ಗೆ ಯಾರಿಗೂ ಏಕವಚನದಾಗ ಮಾತಾಡೋ ರಿಯಾಕ್ಟ್ ಮಾಡ್ತಕ್ಕಂಥ ಜನರೇಷನ್ ಇರುವಾಗ ಆ ಬರ್ತಕ್ಕಂಥ ನಾವು ಭಾವಿ ಜನಾಂಗ ನಮ್ಮ ದೇಶದ ಇತಿಹಾಸ, ನಮ್ಮ ಜನಾಂಗದ ಇತಿಹಾಸ ನಾವು ಸರಿಯಾಗಿ ತಿಳಿಸ್ಕೊಟ್ರೆ ಅವರು ಕೂಡ ಸಂದರ್ಭ ಬಂದಾಗ ಅಲ್ಲಿ ಪ್ರಸ್ತಾವ ಮಾಡೋದ್ರ ಮೂಲಕ, ಸರಿಯಾಗಿ ಉತ್ತರ ಕೊಡೋದ್ರ ಮೂಲಕ ನಮ್ಮ ಕಳೆದ ಇತಿಹಾಸವನ್ನು ಕಟ್ಟಿಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮಕ್ಕಳ ಮೇಲೆ ನಾವು ಹಾಕಬೇಕು. ಇವತ್ತು ದೇವರಿಗೆ ನಾವು thanks ಹೇಳ್ಬೇಕು, ಯಾಕಂದ್ರೆ ಮಕ್ಕಳು ನಿಂತ ಚಳಿ ಒಳಗೆ ಕರ್ಕೊಂಬಂದು ಪರಿಚಯ ಮಾಡಿಸಿರಲ್ಲ. ಈ ಸಂತತಿ ನೀವು ನೀವು ಸರಿಯಾಗಿ ಬೆಳೆಸ್ಬೇಕು. ಮುಂದಿನ ವರ್ಷ ನೀವು ನಿಮ್ಮ ಗೆಳೆಯರು ಯಾರ್ದಾರ ನಮ್ಮವರು ಅವ್ರೆಲ್ಲರೂ ಒಂದು ಹತ್ತು ಜನ ಕರ್ಕೊಂಬಂದ್ರು ನೀವು ಆ ಭಾವಿ ಜನಾಂಗ ನಿಮ್ಮ ಕಲಿಗೆ ನಾವು ಈ ದೇಶದ ನಿಜವಾದ ಮಾಲಕರು, ನಮ್ಮ ದೇಶದ ಸಂಸ್ಕೃತಿ ಇದು, ನಾವು ಸಾಹಸಿಗಳು, ನಾವು ಹೇಡಿಗಳಲ್ಲ, ನಾವು ಊರ್ ಹೊರಗೆ ಇರೋರಲ್ಲ, ನಾವು ಊರ್ ಮಧ್ಯೆ ಇರೋರು. ಉದ್ದೇಶಪೂರ್ವಕವಾಗಿ ಪುರೋಹಿತರು ನಮ್ಮನ್ನ ಊರ್ ಹೊರಗೆ ಹೋಗೋದು ನಮ್ಮನ್ನ in the name of punishment. We are defeated soldiers in the war in between Hinduism and Buddhism.
ಅರ್ಥ ಮಾಡ್ಕೊಳ್ರಿ.
ಈ ವಾರದಲ್ಲಿ ಹೋದ ಡಿಫಿಟೆಡ್ ಸೋಲ್ಜರ್ಸ್ ಅನ್ನ in the name of punishment expel ಮಾಡೋದ್ರಿಂದ ನಾವು ಊರ್ ಹೊರಗೆ ಹೋದೀವಿ, ಪನಿಷ್ಮೆಂಟ್ ಹೋದೀವಿ, ಬಟ್ಟೆ ಬರಿಯಿಂದ ವಂಚಿತರಾದೀವಿ, ಊಟದಿಂದ ವಂಚಿತರಾದೀವಿ, ಸಾಮಾಜಿಕ ಅವಹೇಳನಕ್ಕೆ ಗುರಿ ಆದೀವಿ. ಇದನ್ನು ಮಾಡಿದವರೇ ಪುರೋಹಿತರು, ಹಿಂದೂ ಧರ್ಮದ ವಾರಸುದಾರರು. ಈ ಇತಿಹಾಸ ಬಿಚ್ಚಿಕೊಟ್ರೆ ನಮ್ಮ ಹುಡುಗರು ಗ್ಯಾರಂಟಿ ಮುಂದುವರ್ತಾರೆ, ಅವ್ರಿಗೆ ಯಾರಿಗೂ ಭಯ ಭಕ್ತಿ ಇಲ್ಲ, ಮತ್ತೆ ಯಾರಿಗೊಂದು ಅಗತ್ಯನೂ ಇಲ್ಲ. ಯಾಕಂದ್ರೆ ನಿಮ್ಮ ಪೇರೆಂಟ್ಸು ಸದೃಢ ಅದಾರೆ ಎಲ್ಲ ರೀತಿ, ಮೆಂಟಲಿ, ಫಿಸಿಕಲಿ, ಸೋಷಿಯಲಿ, ಎಕನಾಮಿಕಲಿ ಸದೃಢ ಅದಾರೆ. ನೀವು ಯಾರಿಗೂ ಹೆದರ್ಬೇಕಾಗಿಲ್ಲ. ಮತ್ತು ಸಿಟಿ ಒಳಗೆ ನಿಮ್ಗೆ ಅದು ಅಗತ್ಯ ಬರೋದೂ ಇಲ್ಲ. ಸೊ ನೆಕ್ಸ್ಟ್ ಬರುವಾಗ ನೀವು ಕನಿಷ್ಠ ಒಂದು ಹದಿನೈದು ಇಪ್ಪತ್ತು ಹುಡುಗರನ್ನ ನಿಮ್ಮ ಜೆಂಟ್ಸ್ ಇರಲಿ ಲೇಡೀಸ್ ಇರಲಿ ಕರ್ಕೊಂಡು ಬಂದು ನಮ್ಮ ಕಳೆದ ಹೋದ ಇತಿಹಾಸವನ್ನ, ನಮ್ಮ ಸಾಮ್ರಾಜ್ಯವನ್ನ, ಮಹಾ ಇತಿಹಾಸವನ್ನ ನಾವು ಮುಂದಿನ ಜನಾಂಗ ಪರಿಚಯ ಮಾಡಿಕೊಡೋದ್ರ ಮೂಲಕ ನಮ್ಮನ್ನು ನಾವು ಗೌರವಿಸಬೇಕು, ನಮ್ಮ ಜನಾಂಗದ ಇತಿಹಾಸ ಪರಿಚಯ ಮಾಡಿಕೊಳ್ಳೋದೇ ಈ ಕಾರ್ಯಕ್ರಮದ ಉದ್ದೇಶ.
ಹ್ಞೂ
ಅದು ಹುಟ್ಟದಾಕಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಕ್ಸಾಕ್ಟ್ಲಿ ಎರಡು ನೂರ ಎಂಟು ವರ್ಷದ ಹಿಂದೆ. ಇದನ್ನು ಮಾಡಲಿಕ್ಕೆ ನಾವು ಎರಡು ಎಂಟು ವರ್ಷ, ಈ ವರ್ಷ ಎರಡು ನೂರ ಹದಿನೈದು. ಸೊ ಈ ನಿಟ್ಟಿನಲ್ಲಿ ತಾವು ಇತಿಹಾಸ ತಿಳ್ಕೊಳ್ಳೋದೇ ಇವತ್ತಿನ ಕಾರ್ಯಕ್ರಮದ ಉದ್ದೇಶ. ಜೈ ಭೀಮ್, ಜೈ ಭಾರತ್.
ಸರ್, ತಮ್ಮ ಹೆಸರು sir?
Lakshman Bakkai, Dharwad.
Dharwad sir. Okay sir, thank you.
ಧನ್ಯವಾದಗಳು ಎಲ್ಲ ಲಕ್ಷ್ಮಣ್ ಬಕ್ಕಾರಿಗೆ, ನಮ್ಮೆಲ್ಲ ಜೈ ಭೀಮ್ ವಂದನೆಗಳು, ಧನ್ಯವಾದಗಳು.
ಭಕ್ತಿಯಿಂದ ಅಷ್ಟು.